ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ಪಿ ಯೇಸುನಾಥನ್ ಸಾಮಾಜಿಕ ಕಾರ್ಯಕರ್ತರು, ಅಂದರೆ ಅಂಗವಿಕಲರು ಸಾಮಾಜಿಕ ಕಾರ್ಯಕರ್ತರು, ಇವರು ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ನಿರ್ದೇಶನಾಲಯಕ್ಕೆ ನಿರ್ದೇಶರು ನಿರ್ದೇಶಕರನ್ನು ನೇಮಕ ಮಾಡದೇ ಇರುವ ಕಾರಣ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಾಗಿರುವ ಸನ್ಮಾನ್ಯ ಶ್ರೀಮತಿ ಶಾಲಿನಿ ರಜನೀಶ್ ಮೇಡಮ್ ಅವರ ಕಚೇರಿಗೆ ಭೇಟಿ ನೀಡಿ ವಿಶೇಷ ಚೇತನರ ನಿರ್ದೇಶಕರ ನೇಮಕ ಆಗದೇ ಇರುವ ಬಗ್ಗೆ ಚರ್ಚೆ ಮಾಡಿ ಅಲ್ಲಿ ನಿರ್ದೇಶಕರನ್ನು ನೇಮಕ ಮಾಡುವಂತೆ ಮನವಿ ಮನವಿ ಪತ್ರ ಸಲ್ಲಿಸಿ ಬಂದಿರುವ ವರದಿಯನ್ನು ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಆ ವರದಿಯನ್ನು ತಮಗೆ ಮಾ ಪ್ರಸಾರ ಮಾಡ್ತಾ ಇದ್ದೀವಿ, ತಮಗೆ ಅರ್ಪಿಸ್ತಾ ಇದ್ದೀವಿ. ರಾಜ್ಯದ ಎಲ್ಲ ವಿಶೇಷಚೇತನರು ನಮ್ಮ ನಿರ್ದೇಶಕರ ಸಮಸ್ಯೆಗಳು, ನಮ್ಮ ನಿರ್ದೇಶಕರ ನೇಮಕಾತಿ ಆಗದೇ ಇರುವ ಸಮಸ್ಯೆಗಳನ್ನು ತಾವೆಲ್ಲ ಗಮನಿಸ್ಬೇಕಂತ ಕೇಳಿಕೊಂಡು ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.
ಸ್ನೇಹಿತರೆ ನಮಸ್ತೆ, ನಿಮ್ಮೆಲ್ಲರಿಗೂ ಶುಭ ದಿನ. ನಾನು ಈಗ ವಿಧಾನಸೌಧದ ಒಳಗಡೆ ಬಂದಿದ್ದೆ. ವಿಶೇಷ ಏನಪ್ಪ ಅಂದರೆ, ನಮಗೆ ಮಾನ್ಯ ನಿರ್ದೇಶಕರು ಹದಿನೈದು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ವರ್ಗಾವಣೆ ಆಗಿರ್ತಾರೆ. ಅಲ್ಲಿಂದ ದಿನಾಂಕ ಹನ್ನೆರಡು ಇವತ್ತರ ತನಕನೂ ಒಬ್ಬರು ಕೂಡ ಹನ್ನೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಆದರೂ ಒಬ್ಬರು ಕೂಡ ಇಲ್ಲ, ನಿರ್ದೇಶಕರು ಯಾರೂ ಇಲ್ಲ. ಇದ್ರ ಬಗ್ಗೆ ನಾನು ಒಂದು ಲೆಟ್ರ್ ಕೂಡ ಕೊಟ್ಟಿದ್ದೆ, ಈಗ ಕೊಟ್ಟೆ ನಾನು. ಕೊಟ್ಬಿಟ್ಟು ನಾನು ನೇರವಾಗಿ ಪಲ್ಲವಿ ಆಕುರಾತಿ ಬಾ ಆಸೆ ಭಾರತೀಯ ಆಡಳಿತ ಸೇವೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿರವರ ವಿಶೇಷಾಧಿಕಾರಿ ಇವ್ರ ಹತ್ರ ನಾನು ಭೇಟಿ ಮಾಡಿ ಮುಂದೆ ಕೂತ್ಕೊಂಡಿದ್ದೆ ನಾನು. ಅವ್ರು ಹೇಳಿದ್ರು, ಹಾಂ ಕೂತ್ಕೊಳ್ಳಿ ಯಾರು? ನಾನು ಹೇಳಿದೆ, ಸರ್ ಅವ್ರ ಮೀಟಿಂಗಲ್ಲಿ ಅದೆಲ್ಲ ನಿಮ್ಗೆ ಗೊತ್ತಿರೋ ವಿಷಯನ ನಾನು ಹೊಸದಾಗಿ ಯಾವುದೂ ಹೇಳೋದಿಲ್ಲ. ನಾನು ಹೇಳ್ದೆ ಹಂಗೆಲ್ಲ ಆಗೋದಿಲ್ಲ, ನಾನು ಮಾತಾಡಬೇಕು, ಇಲ್ಲಾಂದರೆ ನೀವು ದಯವಿಟ್ಟು ಇಲ್ಲಿ ಬೋರ್ಡ್ ಹಾಕ್ಬಿಡಿ, ವಿಕಲಚೇತನಿಗೆ ಅನುಮತಿ ಇಲ್ಲ ಅಂತ ನೀವು ಬೋರ್ಡ್ ಹಾಕ್ಬಿಡಿ ಅಂತ ಹೇಳ್ಬಿಟ್ಟೆ ನಾನು. ಸ್ವಲ್ಪ ರ್ಯಾಶ್ ಆಗಿ ಮಾತಾಡಿದೆ ಸ್ವಲ್ಪ, ಯಾಕಂದರೆ ನಮಗೆ ಹಂಗೆಲ್ಲ ಕಾಯ್ಕೊಂಡು ಕೂತ್ಕೊಳ್ಳೋಕ್ಕಾಗೋದಿಲ್ಲ. ಕೂತ್ಕೊಂಡು ನಾನು ಮಾತಾಡಿದೆ, ಈ ರೀತಿ ಇನ್ನೂ ಡೈರೆಕ್ಟರ್ ಹಾಕಿಲ್ವಲ್ಲ ಹೇಗೆ? ಆಮೇಲೆ ಅವ್ರು ಫೋನ್ ಮಾಡಿದ್ರು, ಯಾರಿಗೋ ಫೋನ್ ಮಾಡಿದ್ರು ಅವರು, ಹೌದು ಅದು ಪೆಂಡಿಂಗಲ್ಲಿ ಐತೆ ಅಂದರು. ಮತ್ತು ಅದು ಹೆಂಗೆ ಮೇಡಮ್, ಈಗ ವಿಶೇಷ ಚೇತನರಿಗೆ ಒಂದು ನಿರ್ದೇಶಕರಿಲ್ಲ ಅಂದರೆ ಮತ್ತೆ ಹೆಂಗೆ ಸಾಧ್ಯ ಅದು ಅಂತ ಹೇಳಿದೆ ನಾನು. ಹಾಂ ಲೆಟ್ರ್ ಕೊಟ್ಬಿಟ್ಟು ಹೋಗಿ ಕೊಟ್ಟೆ, ಸೀಲ್ ಹಾಕಿಸ್ಕೊಂಡು ಇಟ್ಕೊಂಡೆ. ಈ ರೀತಿಯಾಗಿ ಪ್ರಶ್ನೆ ಮಾಡಬೇಕು. ಈಗ ವಿಶೇಷ ಚೇತನರು ಆಗಿ ವಿಶೇಷ ಚೇತನರ ಕಷ್ಟ ಯಾರಿಗಾದ್ರೂ ಗೊತ್ತಾಗಿ ಈ ರೀತಿ ನೇರವಾಗಿ ವಿಧಾನಸೌಧಕ್ಕೆ ಬಂದು ದೂರು ಕೊಡೋರು ಯಾರಿದ್ದಾರೆ? ಮನವಿ ಮಾಡೋರು ಯಾರೂ ಇಲ್ಲ. ಮನವಿ ಮಾಡೋರು ಯಾರಾದ್ರೂ ಇರಬೇಕಲ್ವಾ? ಇದು ನಮ್ಮ ವ್ಯವಸ್ಥೆ. ಇವ್ರಿಗೆ ಕಾನೂನು ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ಇದೆಲ್ಲ ಮಾಡಬೇಕಾದವ್ರು ಯಾರು ಗೊತ್ತಾ? ಇಡೀ ರಾಜ್ಯದಲ್ಲಿ ವಿಶೇಷ ಚೇತನರ ಸಂಘ ಸಂಸ್ಥೆ ಆಯೋಗ ಮಣ್ಣು ಮಸಿ, ನಾನು ಆ ಸಂಘಟನೆಯಲ್ಲಿದ್ದೀನಿ, ನಾನು ಈ ಅಧ್ಯಕ್ಷ, ನಾನು ಆ ಕಡೆ ಅಧ್ಯಕ್ಷ ಅಂತ ಹೇಳ್ಕೊಂಡು ನಾಟಕಗಳು ಮಾಡ್ಕೊಂಡು ಇರ್ತಾರಲ್ಲ, ಅವ್ರಿಗೆ ಇದು ಅನ್ವಯಿಸುತ್ತದೆ. ಇವರು ಮಾಡಬೇಕು. ವಿಶೇಷವಾಗಿ ಜಿಲ್ಲಾ ಅಂಗವಿಕಲರ ಕಲ್ಯಾಣಾಧಿಕಾರಿಗಳು ಮೂವತ್ತೊಂದು ಜಿಲ್ಲೆಯಲ್ಲಿ ಇವರು ಪತ್ರಗಳು ಬರೀಬೇಕು, ಇವರು ಬರೆಯೋದಿಲ್ಲ. ಎಮ್ ಆರ್ ಡಬ್ಲ್ಯೂಗಳು ಪತ್ರ ಬರೀಬೇಕು, ಬರೆಯೋದಿಲ್ಲ. We are ಡಬ್ಲ್ಯೂಗಳು ಪತ್ರ ಬರೀಬೇಕು, ಬರೆಯೋದಿಲ್ಲ. We are W ಕೂಡ ಬರೀಬೇಕು, ಇವರು ಬರೆಯೋದಿಲ್ಲ. ಇವರು ಬರೀದೆ ಸುಮ್ಮನೆ ಕೂತ್ಕೊಂಡು ಜಂಬೂತಕ್ಕೆ ಆಡ್ಕೊಂಡು ಕೂತಿರ್ತಾರೆ. ಇದು ಮೂವತ್ತೊಂದು ಜಿಲ್ಲೆಯ ಜಿಲ್ಲಾ ಅಂಗವಿಕಲರಿಗೆ ಅಂಗವಿಕಲರ ಕಲ್ಯಾಣಾಧಿಕಾರಿಗಳಿಗೆ ಇದು ಅನ್ವಯಿಸ್ತದೆ. ನನಗೆ ಸಂಬಳ ಕೊಡೋದಿಲ್ಲ. ನನಗೆ ಯಾರಾದರೂ ಸಂಬಳ ಕೊಡ್ತಾರಂತ ಹೇಳಿ, ಯಾರು ಸಂಬಳ ಕೊಡೋದಿಲ್ಲ. ನಾನು ಸ್ವಂತ ದುಡಿಮೆಯಲ್ಲಿ ನಾನು ದುಡಿತಾ ಇರೋದು. ದುಡ್ದು ನಾನು ಈ ಥರ ಬಂದು ಗಂಟೆಗಳಿಂದ ಮಧ್ಯಾಹ್ನ ಊಟನೂ ಮಾಡಿಲ್ಲ, ನಾನು ಲೆಟರ್ ಬರೀತಾ ಕೂತ್ಕೊಂಡಿದ್ದೆ. ಈ ರೀತಿಯಾಗಿ ನಾನು ಸೇವೆ ಸಲ್ಲಿಸ್ತಾ ಇದ್ದೀನಿ. ಇಡೀ ರಾಜ್ಯದ ವಿಕಲಚೇತನರ ಪರವಾಗಿ ಮಾಡ್ತಾ ಇದ್ದೀನಿ ನಾನು. ಇದು ನಮ್ಮ ಕೆಲಸ ಆಗಿರೋದು ಸ್ನೇಹಿತರೆ. ಇದು ನಮ್ಮನ್ನ ಯಾರು ಗುರುತಿಸ್ತಾರೆ? ಈಗ ನಮ್ಮನ್ನ ಯಾರಾದರೂ ಗುರುತಿಸ್ಬೇಕಲ್ವಾ? ಯಾರಾದರೂ ಗುರುತಿಸ್ತಾರೆ? ಯಾರು ಗುರುತಿಸೋದಿಲ್ಲ. ಯಾರು ಸುಳ್ಳು ಹೇಳ್ಕೊಂಡು, ಯಾರು ದುಡ್ಡು ಮಾಡಿಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಇರೋರಿಗೆ ನಿನ್ನೆ ಹನ್ನೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಸುಮ್ಮನೆ ಕೂತ್ಕೊಂಡಿರೋರಿಗೆ ಹತ್ತತ್ತು ಸಾವಿರ ಯಾವ ಮಾನದಂಡದ ಮೇಲೆ ಇವರು ಪ್ರಶಸ್ತಿ ಕೊಟ್ಟರು ನನಗೆ ಗೊತ್ತಿಲ್ಲ.
ಉಚಿತವಾಗಿ ಸೇವೆ ಮಾಡೋರ್ನ ನಮ್ಮ ಇಲಾಖೆ ಕೂಡ ಗಮನಿಸೋದಿಲ್ಲ, ಯಾರೂ ಗಮನಿಸೋದಿಲ್ಲ. ಇದು ನಮಗೆ ದುರಾದೃಷ್ಟಕರ ಅಂತ ನಾವು ಹೇಳ್ಬೋದು ನೇರವಾಗಿ. ಅವರು ಕೂರಿಸ್ಕೊಂಡು ಮಾತಾಡಿದ್ದಾರೆ, ಇನ್ನು ಒಂದು ವಾರದಲ್ಲೇ ಹಾಕ್ತೀನಿ ಅಂತ ಹೇಳಿದ್ದಾರೆ. ನಾನು ಇನ್ನೊಂದು ಬರೋ ವಾರ ಬಂದು ಇನ್ನೊಂದು ಲೆಟ್ರಿಗೆ ಹಾಕ್ಬಿಡ್ತೀನಿ, ನಾನು ಇನ್ನೊಂದು ಲೆಟ್ರ್ ಹಾಕ್ತೀನಿ ಅವ್ರಿಗೆ ಕೂಡ. ಬರೋ ವಾರದಲ್ಲಿ ಬನ್ನಿ ಅಂತ ಹೇಳಿದ್ದಾರೆ, ಹಾಕ್ಬಿಡ್ತಾರಂತೆ. ಫೈಲು ರೆಡಿ ಇದೆಯಂತೆ, ಯಾರು ಅಂತ ಗೊತ್ತಿಲ್ಲ ಅಂತ ಹೇಳಿದ್ರು. ಅದರಿಂದ ಇನ್ನೊಬ್ರನ್ನ ಕೇಳ್ದೆ, ಅಲ್ಲಿ ಆಫೀಸಲ್ಲಿ ಬನ್ನಿ ಯೇಸುನಾಥನವ್ರು ಕೂತ್ಕೊಳ್ಳಿ ಅಂತಾರೆ. ಅದು ತುಂಬ ಅಭಿಮಾನ ನನಗೆ. ಯಾರು ನಮ್ಮನ್ನು ಗುರುತಿಸ್ಲಿಲ್ಲ ಅಂದರು, ಸರ್ ಏನು ಸರ್ ಇಷ್ಟೊಂದು ಲೆಟ್ರ್ ಇದೆ ನಿಮ್ಮದು, ಅಪ್ಪ ದೇವ್ರೇ ಅಂತಾರೆ ಅವರು. ಯಾಕಂದರೆ ನೋಡಿ, ಗುರುತಿಸ್ತಾರೆ ಇಲಾಖೆ, ನಮ್ಮ ಕರ್ನಾಟಕದ ಮುಖ್ಯ ಕಾರ್ಯದರ್ಶಿಗಳ ಕಚೇರಿ ಗುರುತಿಸ್ತಾರೆ. ಅದು ನಾನು ತುಂಬ ಕೃತಜ್ಞತೆ ಸಲ್ಲಿಸ್ತೇನೆ, ಅವ್ರಿಗೆ ಅಭಿನಂದನೆ. ನನ್ನ ಹತ್ರ ಕೂತು ಮಾತಾಡ್ತಿದ್ರು, ನನ್ನ ಮುಂದೆನೇ ಸಿ ಎಮ್ ಹೋಗ್ತಾಯಿದ್ರು. ಅಲ್ಲಿ ಏನೋ ಸಮಿತಿ ಏನೋ ನಡೀತಾ ಇದೆ, ನನ್ನ ಮುಂದೆನೇ ಚೀಫ್ ಸೆಕ್ರೆಟರಿ ಆಫೀಸಿಂದನೇ ಸಿ ಎಮ್ ಹೋದ್ರು. ಸರ್ ಸಿ ಎಮ್ ನನಗೆ ಅವರೆಲ್ಲ ಗೊತ್ತಿಲ್ಲ ಮೇಡಮ್, ನನಗೆ ನೀವೇ ಬೇಕು, ಯಾಕಂದ್ರೆ ನೀವು ಅರವತ್ತು ವರ್ಷ ಇರೋರು, ಅವ್ರು ಇವತ್ತಿರೋರು ನಾಳೆ ಹೋಗ್ತಾರೆ, ನನಗೆ ಸಂಬಂಧನೇ ಇಲ್ಲ ಅಂತ ಹೇಳಿದೆ. ನಾನು ಅಲ್ಲೇ ನಿಂತಿದ್ದೆ ಮುಂದೆನೇ. ಮಾನ್ಯ ಶ್ರೀಯುತ Shrimati doctor Shalini Rajesh madam office ಮುಂದೆನೇ ಕೂತ್ಕೊಂಡಿದ್ದೆ. ಒಬ್ರು ಮೇಡಮ್ ಕೂಡ ನನ್ನ ಜೊತೆ ನಿಂತಿದ್ರು. ಎಲ್ಲ ನನಗೆ ನೀವೇ ಬೇಕು ಮೇಡಮ್, ಅವರೆಲ್ಲ ನನ್ನ ಸಂಬಂಧನೇ ಇಲ್ಲ ಅಂತ ನೇರವಾಗಿ ಹೇಳ್ದೆ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಪ್ರತಿಯೊಬ್ಬರಿಗೂ ನಾನು ಹೇಳ್ತೀನಿ, ಜಾಗೃತಿ ಮೂಡಿಸ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ. ಧನ್ಯವಾದ, ಶುಭ ದಿನ.